ಸಾಹಿತ್ಯದಲ್ಲಿ ಎಡಬಲ ಪಂಥಗಳ ಮಹಿಮೆಗಳನ್ನು ನಾನರಿಯೆ. ಆದರೆ ಜನಸಾಮಾನ್ಯರ ಮುಗ್ಧ ಜಾನಪದ ಮಂದಿಯ ಜೊತೆಗೆ ನಿಲ್ಲುವ ಮನಸ್ಸು ನನ್ನದು. ಮನಸ್ಸನ್ನು ಮುಟ್ಟಿ ಮಿಡಿಯುವ ಯಾವುದೇ ಪ್ರಕಾರದ ರಚನೆಯತ್ತ ನನ್ನ ಒಲವಿದೆ ಎನ್ನುವ ಅಮೃತ ಸೋಮೇಶ್ವರರು ಶಿಕ್ಷಣ, ಸಾಹಿತ್ಯ ಎರಡೂ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿ ಪರಿಚಿತರಾದವರು. ಮಾತೃಭಾಷೆಯು ಮಲಯಾಳಂ ಆದರೂ ಅವರು ಕನ್ನಡ, ತುಳು ಸಾಹಿತ್ಯಕ್ಕೆ ನೀಡಿರುವ ಕೊಡುಗೆ ಅನನ್ಯ. ಕವಿ, ಕತೆಗಾರ, ಕಾದಂಬರಿಕಾರ, ಸಂಶೋಧಕ, ಅನುವಾದಕ, ವಿಮರ್ಶಕ, ಜಾನಪದ ತಜ್ಞ, ನಾಟಕಕಾರ ಹೀಗೆ ಬಹುಮುಖ ಪ್ರತಿಭೆಯ ಅಮೃತರು ಕರಾವಳಿ ಕರ್ನಾಟಕದಲ್ಲಿ ಪ್ರಸಂಗ ಕರ್ತೃವಾಗಿ ಪಡೆದಿರುವ ಸ್ಥಾನಮಾನ ವಿಶಿಷ್ಟ ಬಗೆಯದು. ಸಾಂಪ್ರದಾಯಿಕ ಕಲೆಯಾದ ಯಕ್ಷಗಾನದಲ್ಲಿ ಪ್ರಸಂಗ ಕರ್ತೃಗೆ ಸ್ವಾತಂತ್ರ್ಯ ಕಡಿಮೆ. ಆದರೂ ವಸ್ತು ಹಾಗೂ ಪಾತ್ರಗಳ ಆಯ್ಕೆಯಲ್ಲಿ ಅಮೃತರು ವಹಿಸುವ ಎಚ್ಚರ ಅಪೂರ್ವ. ಕಲೆಯ ಮೂಲಕ ವೈಚಾರಿಕತೆಯನ್ನು ಪ್ರತಿಪಾದಿಸುವುದು ಅವರ ಜಾಯಮಾನ. ಹಳೆಯ ವಸ್ತು, ಪಾತ್ರಗಳಲ್ಲಿ ಹೊಸತನ ಮೂಡಿಸುವ ಅವರ ಕಲೆಗಾರಿಕೆ ಅಸಾಮಾನ್ಯ. ಹಾಗಾಗಿ ಪ್ರಸಿದ್ಧ ಮೇಳಗಳಿಂದ ಅಮೃತರ ಪ್ರಸಂಗಗಳಿಗಾಗಿ ಹಲವು ವರ್ಷಗಳಿಂದಲೂ ವಿಶೇಷ ಬೇಡಿಕೆಯಿದೆ. ಅಮರಶಿಲ್ಪಿ ವೀರ ಕಲ್ಲುಡ್ಕ ಇದು 1978ರಿಂದ ಘೋರ ಮಾರಕದವರೆಗೆ ಅವರು ರಚಿಸಿರುವ ಪ್ರಸಂಗಗಳ ಸಂಖ್ಯೆ 17. ಸಹಸ್ರ ಕವಚಮೋಕ್ಷ, ಅಮರವಾಹಿನಿ, ತ್ರಿಪುರಮಥನ ಅಮೃತರಿಗೆ ಕೀರ್ತಿ ತಂದ ಯಕ್ಷಗಾನ ಪ್ರಸಂಗಗಳಲ್ಲಿ ಕೆಲವು. ಮಂಗಳೂರು ಬಳಿಯ ಕೋಟೆಕಾರು ಗ್ರಾಮದ ಸೋಮೇಶ್ವರದ ಸಮೀಪ ಅಡ್ಯ ಅಮೃತರ ಹುಟ್ಟೂರು. ಚಿರಿಯಂಡ ಮತ್ತು ಅಮುನಿ ತಂದೆ ತಾಯಿ. ಕೋಟೆಕಾರಿನ ಸ್ಟೆಲ್ಲಾ ಮೇರೀಸ್ ಕಾನ್ವೆಂಟಿನಲ್ಲಿ ಪ್ರಾಥಮಿಕ ಹಾಗೂ ಆನಂದಾಶ್ರಮ ಹೈಸ್ಕೂಲ್ನಲ್ಲಿ ವಿದ್ಯಾಭ್ಯಾಸ ಮುಗಿಸಿದ ಅಮೃತರು ಪದವಿ ಪಡೆದದ್ದು ಮಂಗಳೂರಿನ ಸಂತ ಎಲೋಶಿಯಸ್ ಕಾಲೇಜ್. ಮದ್ರಾಸ್ ವಿಶ್ವವಿದ್ಯಾಲಯದಿಂದ ಕಲಾ ಪದವಿ ಪಡೆದ ಅಮೃತರು ಅದೇ ವರ್ಷ ತಾವು ಓದಿದ ಎಲೋಶಿಯಸ್ ಕಾಲೇಜಿನಲ್ಲೇ ಅಧ್ಯಾಪಕರಾಗಿ ವೃತ್ತಿಯನ್ನು ಆರಂಭಿಸಿದರು. ಮುಂದೆ ಕರ್ನಾಟಕ ವಿಶ್ವವಿದ್ಯಾಲಯದ ಕನ್ನಡ MA ಪದವಿ ಪಡೆದು ಪುತ್ತೂರಿನ ಸಂತ ಫಿಲೋಮಿನಾ ಕಾಲೇಜಿನ ಉಪನ್ಯಾಸಕರಾಗಿ ನೇಮಕಗೊಂಡರು. 1967ರಲ್ಲಿ ಪುತ್ತೂರಿನ ವಿವೇಕಾನಂದ ಕಾಲೇಜಿನಲ್ಲಿ ಕನ್ನಡ ವಿಭಾಗದ ಮುಖ್ಯಸ್ಥರಾಗಿ ನೇಮಕಗೊಂಡು ಬಹುಕಾಲ ಸೇವೆ ಸಲ್ಲಿಸಿ 1999ರಲ್ಲಿ ನಿವೃತ್ತರಾದರು. ಎಳವೆಯಲ್ಲಿಯೇ ಸಾಹಿತ್ಯಾಭಿರುಚಿಯನ್ನು ಮೈಗೂಡಿಸಿಕೊಂಡು ಹೈಸ್ಕೂಲ್, ಕಾಲೇಜು ವಿದ್ಯಾರ್ಥಿಯಾಗಿದ್ದಾಗಲೇ ಕತೆ, ಕವನ, ಪ್ರಬಂಧ ರಚನೆಯೊಂದಿಗೆ ಛಂದೋಮಯ ಕವನ, ಯಕ್ಷಗಾನ ಪ್ರಸಂಗಗಳನ್ನು ರಚಿಸಿದ್ದರು. ನವೋದಯ, ನವ್ಯ, ಪ್ರಗತಿಶೀಲ, ಬಂಡಾಯ ಹೀಗೆ ಹಲವು ಸಾಹಿತ್ಯ ಚಳವಳಿಗಳ ಸಾರ ಹೀರಿ ಪ್ರಚಾರದ ಸದ್ದುಗದ್ದಲಗಳಿಂದ ಬಹುದೂರ ಉಳಿದ ಸಾಹಿತ್ಯ ಸೃಷ್ಟಿಕಾರ್ಯದಲ್ಲಿ ತಮ್ಮ ಪಾಡಿಗೆ ತಾವು ಮಗ್ನರಾಗಿ ಇದ್ದುದೇ ಅಮೃತರ ವ್ಯಕ್ತಿತ್ವದ ವಿಶೇಷ. ಐತಿಹಾಸಿಕ ಅವಶ್ಯಕತೆಯ ಉಸಿರಿಂದ ಮೈತಾಳಿ ಬಂದ ವಿವಿಧ ಪ್ರಕಾರಗಳಲ್ಲಿ ಇರುವ ಗುಣಮೌಲ್ಯಗಳನ್ನು ಗೌರವಿಸಲೇಬೇಕು. ಅವರವರಿಗೆ ಪ್ರಿಯವಾದುದನ್ನು ಅವರವರು ವರಿಸುವುದು ಸಹಜ. ಮೇಲಿನ ಘೋಷಣಾತ್ಮಕ ಪ್ರಕಾರಗಳಲ್ಲಿ ಯಾವುದೇ ಒಂದು ನಿರ್ದಿಷ್ಟ ಶಿಬಿರದಲ್ಲಿ ಹೆಸರು ನೋಂದಾಯಿಸಲು ನಾನು ಇಷ್ಟಪಡುವುದಿಲ್ಲ. ಇದು ಅಮೃತರ ಸಾಹಿತ್ಯಿಕ ನಿಲುವು.
ವಿದ್ಯಾರ್ಥಿಯಾಗಿದ್ದಾಗಲೇ ಎಲೆಗಿಳಿ ಕಥಾಸಂಕಲನ ಪ್ರಕಟಿಸುವುದರೊಂದಿಗೆ ಸಾಹಿತ್ಯ ಕೃಷಿ ಆರಂಭಿಸಿದ ಅಮೃತರು ಇದುವರೆಗೆ ತುಳು, ಕನ್ನಡದ ಸಾಹಿತ್ಯದ ವಿವಿಧ ಪ್ರಕಾರಗಳಲ್ಲಿ ಪ್ರಕಟಿಸಿರುವ ಕೃತಿಗಳ ಸಂಖ್ಯೆ 60ಕ್ಕೂ ಹೆಚ್ಚು. ಎಲೆಗಿಳಿ, ರುದ್ರಶಿಲೆ ಸಾಕ್ಷಿ, ಕೆಂಪು ನೆನಪು, ವನಮಾಲೆ, ಭ್ರೂಮನ, ಜ್ಯೋತಿ ದರ್ಶನವಾಯಿತು, ಉಪ್ಪುಗಳ್ಳಿ, ತೀರದ ತೆರೆ, ಕೋಟೆ ಚೆನ್ನಯ್ಯ, ತಂಬಿಲ, ರಂಗೀತ, ತುಳು ಪಾಡ್ದನದ ಕತೆಗಳು, ಅವಿಲು ಪ್ರಮುಖವಾದವುಗಳು ಇವರ ಕಥಾಸಂಕಲನಗಳು. ಕಾಲೇವಾಲ ಫಿನ್ಲ್ಯಾಂಡಿನ ಜನಪದ ಮಹಾಕಾವ್ಯದಲ್ಲಿ ಒಂದು ಭಾಗವನ್ನು ತುಳು ಭಾಷೆಗೆ ಅನುವಾದ ಸಹ ಮಾಡಿದ್ದಾರೆ. ಮತ್ತು ಚಂದ್ರಶೇಖರ ಕಂಬಾರರ ಜೋಕುಮಾರಸ್ವಾಮಿ ನಾಟಕವನ್ನು ತುಳು ಭಾಷೆಗೆ ಅನುವಾದಿಸಿದ ಹಿರಿಮೆ ಅವರದು. ಭಕ್ತಿಗೀತೆ, ಭಾವಗೀತೆ ಹಾಗೂ ಯಕ್ಷಗಾನ ಹೀಗೆ ಸುಮಾರು 25ಕ್ಕೂ ಹೆಚ್ಚು ಅವರಿಂದ ರಚಿಸಿರುವ ಧ್ವನಿಸುರುಳಿಗಳಿವೆ. ಜಾನಪದ, ಯಕ್ಷಗಾನ, ತುಳುಕೂಟ, ಸಾಹಿತ್ಯದ ಹಲವಾರು ಸಮ್ಮೇಳನಗಳಲ್ಲಿ ಭಾಗವಹಿಸಿರುವ ಅಮೃತರಿಗೆ ಸಂದಿರುವ ಪುರಸ್ಕಾರ, ಪ್ರಶಸ್ತಿಗಳು ಅನೇಕ. ತುಳುನಾಡ ಕಲ್ಕುಡೆ ತುಳುನಾಟಕಕ್ಕೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಕ್ಕಿದೆ. ಯಕ್ಷಗಾನ ಕೃತಿ ಸಂಪುಟಕ್ಕೆ ಕರ್ನಾಟಕ ಜಾನಪದ ಹಾಗೂ ಯಕ್ಷಗಾನ ಅಕಾಡೆಮಿ ಪ್ರಶಸ್ತಿ ಸಹ ಸಿಕ್ಕಿದೆ. ಅವರು ಮುಲ್ಕಿಯಲ್ಲಿ ನಡೆದ ಅಖಿಲ ಭಾರತ ತುಳು ಸಮ್ಮೇಳನದ ಅಧ್ಯಕ್ಷತೆಯನ್ನು ಸಹ ವಹಿಸಿದ್ದರು. ಯಕ್ಷಗಾನ ಕಲಾವಿದ ತಂಡರೊಂದಿಗೆ ಬಹರೈನ್ ಮತ್ತು ದುಬೈಗಳಲ್ಲಿ ಪ್ರವಾಸ ಮಾಡಿರುವರು. ಯಕ್ಷಗಾನಕ್ಕೆ ನೀಡಿದ ಕೊಡುಗೆಗಾಗಿ ಅವರಿಗೆ ಪಾರ್ತಿ ಸುಬ್ಬ ಪ್ರಶಸ್ತಿ ಸಹ ಲಭಿಸಿದೆ. ಅಮೃತರೀಗ ಮಂಗಳೂರು ವಿಶ್ವವಿದ್ಯಾಲಯದ ಯಕ್ಷಗಾನ ಮಾಹಿತಿ ಕೇಂದ್ರದ ಸಂದರ್ಶಕ ಪ್ರಾಧ್ಯಾಪಕರು ಸಹ ಆಗಿದ್ದಾರೆ.